ಹಾಯ್ ಎಲ್ಲರಿಗೂ ನಮಸ್ಕಾರ. ಮೈ ದಿನಚರಿ ಚಾನಲ್ಗೆ ಸ್ವಾಗತ. ಈ ದಿನ ಹೆರಳೆಕಾಯಿ ಉಪ್ಪಿನಕಾಯಿ ಮಾಡೋಣ ಅಂತ ಒಂದು 8-10 ಹೆರಳೆಕಾಯಿ ಫ್ರೆಶ್ಶಾಗಿ ಕೊಯ್ಕೊಂಡು ಬಂದಿದ್ದೀನಿ. ನೋಡಿ ಎಷ್ಟು ಫ್ರೆಶ್ ಆಗಿದೆ. ಈ ಹೆರಳೆಕಾಯಿಲಿ ನಾನು 4 ಥರ ಉಪ್ಪಿನಕಾಯಿ ಮಾಡ್ತೀನಿ. ಈ ದಿನ ಬೆಳ್ಳುಳ್ಳಿ ಹಾಕಿ ಮಾಡ್ತೀನಿ. ಆರೋಗ್ಯಕ್ಕೆ ತುಂಬ ಒಳ್ಳೆಯದು ಈ ಹೆರಳೆಕಾಯಿ. ಬೆಳ್ಳುಳ್ಳಿ ಹಾಕಿ ಮಾಡ್ತಾ ಇರೋದ್ರಿಂದ ಅಂತೂ ತುಂಬ ರುಚಿಯಾಗಿರುತ್ತೆ. ಮೊದಲು ಹೆರಳೆಕಾಯಿನ ಚೆನ್ನಾಗಿ ತೊಳ್ಕೊಂಡು ಕಾಟನ್ ಬಟ್ಟೆಯಲ್ಲಿ ಒರೆಸ್ಕೊಂಡು ಬೀಜ ತೆಗೆದು ಈ ರೀತಿ ಹಚ್ಕೊಳ್ಬೇಕಾಗತ್ತೆ. ಅದೇ ರೀತಿ ಒಂದು 100 ಗ್ರಾಮ್ ಹಸಿಮೆಣಸು ತೊಗೊಂಡು ಅದನ್ನು ತೊಳ್ಕೊಂಡು ಕಾಟನ್ ಬಟ್ಟೆಯಲ್ಲಿ ಒರೆಸ್ಕೊಂಡು ಒಂದು ಮೆಣಸಿನ್ಕಾಯಲ್ಲಿ 2 ತುಂಡು ಮಾಡಿ ಹಾಕ್ಕೋತಾ ಇದ್ದೀನಿ. ನಿಮ್ಗೆ ಎಷ್ಟು ಸೈಜ್ ಬೇಕೋ ಅಷ್ಟು ಮಾಡ್ಕೋಬೋದು. ನಾನು 1 ಸ್ಪೂನು ಮೆಂತ್ಯಕಾಳಿಗೆ 1.5 ಸ್ಪೂನಷ್ಟು ಜೀರಿಗೆ ಹಾಕ್ಕೋತಾ ಇದ್ದೀನಿ. ಹಸಿದು ಇದು, ಯಾವುದು ಹುರಿದಿಲ್ಲ. ಅದೇ ರೀತಿ 3 ಬೆಳ್ಳುಳ್ಳಿನೂ ಸಿಪ್ಪೆ ತೆಗೆದು ರೆಡಿ ಮಾಡ್ಕೊಂಡಿದ್ದೆ, ಅದನ್ನು ಮಿಕ್ಸಿ ಜಾರ್ಗೆ ಹಾಕ್ಕೋತಾ ಇದ್ದೀನಿ. 2 ಬಟ್ಟಲು ಉಪ್ಪು ಹಾಕ್ಕೋತಾ ಇದ್ದೀನಿ. 1 ಬಟ್ಟಲು ಹಚ್ಚ ಖಾರದ ಪುಡಿ ಹಾಕ್ಕೋತಾ ಇದ್ದೀನಿ. ಈ ಹಚ್ಚ ಖಾರದ ಪುಡಿ ಬ್ಯಾಡಗಿ ಮತ್ತು ಗುಂಟೂರು ಮೆಣಸಿನ್ಕಾಯಿನ ಮಿಶ್ರಣ ಮಾಡಿ ಮನೆಯಲ್ಲೇ ಮಾಡಿರೋ ಅಂಥ ಪುಡಿ ಅದು. ಆಮೇಲೆ ನಾನು ಆವಾಗಲೇ ಹಚ್ಚಬೇಕಾದ್ರೆ ಒಂದು ಬಟ್ಟಲು ರಸ ತೆಗೆದಿಟ್ಕೊಂಡಿದ್ದೆ, ಹೆರಳೆಕಾಯಿ ರಸ. ಆ ರಸನೇ ಹಾಕ್ಕೊಂಡು ಇದನ್ನು ರುಬ್ಕೊಂಡಿದ್ದೀನಿ. ಇದನ್ನು ನುಣ್ಣಗೆ ರುಬ್ಕೊಂಡು ಹೆರಳೆಕಾಯಿ ಪೀಸ್ಗೆ ಹಾಕ್ಕೊಂಡು ಈ ಮಿಶ್ರಣ ಮಾಡಬೇಕು. ಈಗ ಮಿಶ್ರಣ ಮಾಡ್ತಾ ಇದ್ದ ರೀತಿಯೇ ಒಳ್ಳೆ ಪರಿಮಳ ಬರ್ತಾಯಿದೆ ಈಗಲೇ. ಅದೇ ರೀತಿ ಬಾಯಲ್ಲೂ ಕೂಡ ನೀರು ಬರ್ತಾಯಿದೆ, ಅಷ್ಟು ರುಚಿಯಾಗಿರುತ್ತೆ. ನೀವು ಈ ರೆಸಿಪಿನ ಒಮ್ಮೆ ಟ್ರೈ ಮಾಡಿ. ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಾಮೆಂಟ್ ಮಾಡಿ, ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಇದು ರೊಟ್ಟಿ, ಚಪಾತಿ, ಬಿಸಿ ಅನ್ನ, ಮೊಸರನ್ನಕ್ಕೆ ಒಳ್ಳೆ ಕಾಂಬಿನೇಷನ್ನು. ಏನೂ ಇಲ್ಲ ನೆಂಚ್ಕೊಳ್ಳೋಕ್ಕೆ ಅಂದರೂ ಇದೊಂದು ಉಪ್ಪಿನಕಾಯಿ ಇದ್ದರೆ ಸಾಕು, ಒಳ್ಳೆ ಊಟ ಸೇರುತ್ತೆ. ಜ್ವರ ಬಂದು ಕೋಲ್ಡಾಗಿ ಬಾಯಿ ಕೆಟ್ಟೋಗಿರುತ್ತೆ, ಅಂಥ ಟೈಮಲ್ಲಿ ಇದು ಒಳ್ಳೆ ಒಳ್ಳೆ ರುಚಿ ಕೊಡುತ್ತೆ, ಊಟ ಸೇರುತ್ತೆ. ಇದನ್ನು ಏರ್ ಟೈಟ್ ಬಾಕ್ಸ್ಗೆ ಹಾಕಿಟ್ಟರೆ 5ರಿಂದ 6 ತಿಂಗಳು ಚೂರು ಕೆಡದೆ ಫ್ರೆಶ್ ಆಗಿರುತ್ತೆ. ಇದಕ್ಕೆ ಎಣ್ಣೆ ಆಗಲಿ, ಒಗ್ಗರಣೆ ಆಗಲಿ, ಬೆಲ್ಲ ಹಾಕಲಿ, ಏನೂ ಹಾಕಿರೋಲ್ಲ. ಹಾಗಾಗಿ ಅಷ್ಟೇ ಫ್ರೆಶ್ ಆಗಿ ಅಷ್ಟೇ ಚೆನ್ನಾಗಿರುತ್ತೆ. ನೀವು ಕೂಡ ಮಾಡಿ ನೋಡಿ.